ನಮ್ಮ ಜೀವನದಲ್ಲಿ ನಾವು ನಮ್ಮನ್ನು ಲೆಕ್ಕಿಸದೇ ಇರುವ ವ್ಯಕ್ತಿಗಳ ಹಿಂದೆ ಎಂದಿಗೂ ಅಲಿಯಬಾರದಂತೆ. ಅಲ್ಲಿ ನಮ್ಮ ವ್ಯಕ್ತಿತ್ವಕ್ಕೆ ಯಾವುದೇ ರೀತಿಯ ಬೆಲೆ ಎನ್ನುವುದು ಇರಲು ಸಾಧ್ಯವೇ ಇಲ್ಲ. ಹಾಗಾಗಿ ನಿಮಗೆ ಯಾರು ಬೆಲೆಯನ್ನು ಕೊಡುತ್ತಾರೆಯೋ, ನಿಮ್ಮ ಮಾತಿಗೆ ಯಾರು ಬೆಲೆಯನ್ನು ಕೊಡುತ್ತಾರೆಯೋ ಅಂಥವರ ಬಳಿ ನೀವು ಹೋಗಿ. ಚಿತೆ ಮತ್ತು ಚಿಂತೆ ಇವೆರಡಕ್ಕೂ ಕೇವಲ ಒಂದೇ ಒಂದು ಸೊನ್ನೆ ಮಾತ್ರ ವ್ಯತ್ಯಾಸ. ಚಿತೆ ನಮ್ಮನ್ನು ಸತ್ತ ಮೇಲೆ ಸುಟ್ಟರೆ, ಚಿಂತೆ ಎನ್ನುವುದು ನಮ್ಮನ್ನು ಬದುಕಿರುವಾಗಲೇ ಪ್ರತಿ ಕ್ಷಣವೂ ಕೂಡ ಅಣುಅಣುವಾಗಿ ಸಾಯಿಸುತ್ತದೆ. ಹಾಗಾಗಿ ಚಿಂತೆಯನ್ನು ಯಾರು ಬದಿಗೊತ್ತಿ ಜೀವನವನ್ನು ಸಾಗಿಸುತ್ತಾರೆಯೋ ಅವರು ಜೀವನದಲ್ಲಿ ಅತ್ಯುತ್ತಮವಾಗಿ ಇರುವಂತಹ ಹಂತವನ್ನು ತಲುಪಲು ಸಹಕಾರಿಯಾಗುವುದು. ಚಿಂತೆಯೊಂದಿಗೆ ಯಾರು ಜೀವನವನ್ನು ನಡೆಸುತ್ತಾರೆಯೋ ಅವರು ಚಿಂತೆಯಲ್ಲಿಯೇ ಕೊನೆಗೂ ಒಂದು ದಿನ ಕೊನೆಗೊಳ್ಳುವರು. ಯಾರಿಗಾದರೂ ನಿಮ್ಮ ಜೀವನದಿಂದಾಗಿ ದೂರ ಹೋಗಬೇಕು ಎಂದು ಯೋಚಿಸುತ್ತಾ ಇದ್ದರೆ ಅವರಿಗೆ ದಯಮಾಡಿ ಹೋಗಲು ದಾರಿಯನ್ನು ಮಾಡಿಕೊಡಿ. ಏಕೆಂದರೆ ಅವರು ನಿಮ್ಮ ಜೀವನದಲ್ಲಿ ಇದ್ದರೆ ನಿಮಗೆ ಅವರಿಂದ ಯಾವುದೇ ರೀತಿಯ ಗೌರವವಾಗಲಿ ಪ್ರೀತಿಯಾಗಲಿ ಸಿಗಲು ಸಾಧ್ಯವೇ ಇಲ್ಲ. ಒಮ್ಮೆ ಒಬ್ಬರ ಜೀವನದಿಂದ ನಾವು ತೆರಳಬೇಕು ಎನ್ನುವುದಾಗಿ ಮನುಷ್ಯ ಯೋಚನೆಯನ್ನು ಮಾಡಿದ್ದಾನೆ ಎನ್ನುವುದಾದರೆ ಆತನಿಗೆ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಸಂಬಂಧ ಚೆನ್ನಾಗಿ ಇದೆ ಎಂದು ಅರ್ಥ. ಈ ಜಗತ್ತಿನಲ್ಲಿ ಯಾರೂ ಕೂಡ ನಮಗೆ ಜೊತೆಯಾಗಿ ಇರಲು ಸಾಧ್ಯವೇ ಇಲ್ಲ. ಏಕೆಂದರೆ ಹೆಣವನ್ನು ಸ್ಮಶಾನದಲ್ಲಿ ಇಟ್ಟು ನಮ್ಮವರೇ ಹೇಳುತ್ತಾರೆ ಇನ್ನು ಎಷ್ಟೊತ್ತು ಆಗುತ್ತದೆ ಎಂದು. ಯಾರು ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಜೊತೆಗೆ ನಿಲ್ಲುತ್ತಾರೆಯೋ ಅವರು ಮಾತ್ರ ನಮ್ಮ ನಿಜವಾದ ಸಂಬಂಧಿಕರು ಆಗಲು ಸಾಧ್ಯವಾಗುವುದು. ಇನ್ನುಳಿದವರು ಕೇವಲ ಆ ಕ್ಷಣಕ್ಕೆ ಮಾತ್ರ ನಮ್ಮ ಸಂಬಂಧಿಕರಾಗಿರುತ್ತಾರೆ ಅಷ್ಟೇ. ನಿಮ್ಮ ಮನಸ್ಸಿನ ಪುಸ್ತಕವನ್ನು ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವವ ಅವರ ಮುಂದೆಯೇ ತೆರೆಯಬೇಕು. ಏಕೆಂದರೆ ಕಂಡ ಕಂಡವರ ಬಳಿ ನಮ್ಮ ಮನದ ಪುಸ್ತಕವನ್ನು ತೆರೆದರೆ ನಮ್ಮ ಜೀವನವೇ ಹಾಳಾದೀತು, ಹುಷಾರು. ನೆನಪು ಆಗುವುದು ಮತ್ತು ನೆನಪು ಮಾಡಿಕೊಳ್ಳುವುದು ಎರಡರಲ್ಲೂ ತುಂಬಾ ವ್ಯತ್ಯಾಸವಿರುತ್ತದೆ. ಯಾರು ನಮ್ಮವರು ಎಂದು ಕರೆಯುತ್ತೇವೆ ಅವರು ನೆನೆಸಿಕೊಳ್ಳುತ್ತಾರೆ. ಯಾರು ನಮ್ಮನ್ನು ತಮ್ಮವರೆಂದುಕೊಳ್ಳುತ್ತಾರೆಯೋ ಅವರಿಗೆ ನಾವು ಎಂದಿಗೂ ನೆನಪಿಗೆ ಬರುತ್ತೇವೆ. ಹೃದಯ ಮತ್ತು ಬುದ್ಧಿಯ ನಡುವಿನ ಯುದ್ಧದಲ್ಲಿ ನಿದ್ದೆ ಎನ್ನುವುದು ವಿನಾಕಾರಣವಾಗಿ ಸಾಯುತ್ತದೆ. ಹಾಗಾಗಿ ನಿಮ್ಮ ಹೃದಯ ಮತ್ತು ಬುದ್ಧಿಯ ನಡುವಿನ ಯುದ್ಧದಲ್ಲಿ ಕೊಂಚ ಜಾಗ ನಿದ್ರೆಗೂ ಕೊಡಿ. ಸರಿಯಾದ ಸಮಯಕ್ಕೆ ನಿದ್ರೆಯನ್ನು ಮಾಡುವುದರಿಂದ ನಿಮ್ಮ ಆರೋಗ್ಯವು ಸುಧಾರಿಸಿಕೊಳ್ಳುವುದು. ಹಣದಿಂದ ಜೀವನದಲ್ಲಿ ಎಲ್ಲ ರೀತಿಯ ಸುಖ ಮತ್ತು ಬೇಕಾದದ್ದೆಲ್ಲವನ್ನ ಗಳಿಸಿಕೊಳ್ಳಬಹುದು. ಆದರೆ ಒಳ್ಳೆಯ ಕರ್ಮ ಮಾಡಿದರೆ ಮಾತ್ರ ಜೀವನದಲ್ಲಿ ನೆಮ್ಮದಿಯಾಗಿ ಇರಲು ಸಹಕಾರಿಯಾಗುವುದು. ಯಾವುದೇ ಕೆಲಸವನ್ನು ಮಾಡುವ ಮೊದಲು ಕರ್ಮದ ಬಗ್ಗೆ ಸ್ವಲ್ಪ ಯೋಚನೆಯನ್ನು ಮಾಡಿ.
ಈ ಪ್ರಪಂಚ ಹೇಗಾಗಿದೆ ಎನ್ನುವುದಾದರೆ, ಅವರಿಗೆ ನಮ್ಮಿಂದ ಏನಾದರೂ ಕೆಲಸವಾಗಬೇಕು ಎನ್ನುವುದಾದರೆ ಮಾತ್ರ ಅವರು ನಮಗೆ ಅವರ ಜೀವನದಲ್ಲಿ ಮಹತ್ವವನ್ನು ನೀಡುತ್ತಾರೆ. ಯಾವಾಗ ನಮ್ಮಿಂದ ಅವರಿಗೆ ಆಗಬೇಕಾದಂತಹ ಕೆಲಸ ಮುಗಿದು ಹೋದರೆ ಆ ಕ್ಷಣದಿಂದಲೇ ನಮ್ಮನ್ನು ದೂಷಿಸಲು ಪ್ರಾರಂಭ ಮಾಡುತ್ತಾರೆ. ಒಟ್ಟಾರೆಯಾಗಿ ನಿನ್ನಿಂದ ಏನಾದರೂ ಸಿಗಬೇಕು ಎನ್ನುವುದಾದರೆ ಮಾತ್ರ ವ್ಯಕ್ತಿ ಸಂಬಂಧಗಳನ್ನು ಬಯಸುತ್ತಾನೆ. ಪ್ರಸ್ತುತ ದಿನಮಾನದಲ್ಲಿ ನೀನು ಅವರಿಗಾಗಿ ನಿನ್ನ ಜೀವನವನ್ನೇ ಪಣಕ್ಕಿಟ್ಟರೂ ಕೂಡ ಯಾವಾಗ ಒಂದು ದಿನ ಅವರ ಕೆಲಸಕ್ಕೆ ನಿನ್ನ ಅವಶ್ಯಕತೆ ಇಲ್ಲವೋ ಅಥವಾ ಏನಾದರೂ ತಪ್ಪು ಮಾಡುತ್ತೇವೆಯೋ ಆ ದಿನದಿಂದ ನಾವು ಮಾಡಿರುವ ಎಲ್ಲ ಒಳ್ಳೆಯ ಕೆಲಸಗಳನ್ನು ಮರೆತು ಬಿಡುತ್ತಾರೆ. ಸಂಶಯಕ್ಕೆ ಯಾವ ಮದ್ದು ಇರಲು ಸಾಧ್ಯವೇ ಇಲ್ಲ ಮತ್ತು ಚರಿತ್ರೆಗೆ ಯಾವ ಪ್ರಮಾಣವಿಲ್ಲ. ಮೌನಕ್ಕಿಂತ ದೊಡ್ಡ ಸಾಧನೆ ಎನ್ನುವುದು ಮತ್ತೊಂದು ಇಲ್ಲ ಮತ್ತು ಮಾತಿಗಿಂತ ಜೋರಾದ ಬಾಣವಿಲ್ಲ. ಆಡಿದಂತಹ ಮಾತು, ಕಳೆದು ಹೋದಂತಹ ಸಮಯ ಮತ್ತು ಮುರಿದು ಹೋದಂತಹ ವಿಶ್ವಾಸ ಯಾವತ್ತಿಗೂ ಮರಳಿ ಪಡೆಯಲು ಸಾಧ್ಯವೇ ಇಲ್ಲ. ಹಾಗಾಗಿ ಮಾತನ್ನು ಆಡುವ ಮುನ್ನ ಸ್ವಲ್ಪ ಯೋಚನೆಯನ್ನ ಮಾಡಿ. ಈ ಸಮಯ ಎನ್ನುವುದು ಯಾರಿಗಾಗಿಯೂ ಕಾಯುವುದಿಲ್ಲ. ಸಮಯಕ್ಕೋಸ್ಕರ ನಾವು ಕಾಯಬೇಕು. ಪ್ರತಿ ಕ್ಷಣವನ್ನು ಕೂಡ ನಾವು ಸಮಯವನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಳ್ಳಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ಮುಂದೆ ಬರಲು ಸಹಕಾರಿಯಾಗುವುದು. ಹಾಗೂ ಇನ್ನೊಬ್ಬರಲ್ಲಿ ನಾವು ಇಟ್ಟಂತಹ ವಿಶ್ವಾಸ, ಈ ವಿಶ್ವಾಸವನ್ನು ಎಂದಿಗೂ ಮುರಿದುಕೊಳ್ಳಲು ಎಂದಿಗೂ ಪ್ರಯತ್ನವನ್ನು ಪಡಬೇಡಿ. ವಿಶ್ವಾಸವನ್ನು ಮುರಿಯುವುದು ಬಹಳ ಸುಲಭ, ಆದರೆ ವಿಶ್ವಾಸವನ್ನು ಗಳಿಸಿಕೊಳ್ಳುವುದು ತುಂಬಾನೇ ಕಷ್ಟ. ಕೋಪವನ್ನು ವ್ಯಕ್ತಿ ಎಲ್ಲಿಗೆ ತೋರಿಸಬೇಕೋ ಅಲ್ಲಿಯೇ ತೋರಿಸಬೇಕು. ಕಂಡ ಕಂಡ ಕಡೆಯಲ್ಲೆಲ್ಲ ಕೋಪವನ್ನು ತೋರಿಸಿದರೆ ಕೋಪ ಒಂದು ದಿನ ನಮ್ಮನ್ನು ಸರ್ವನಾಶ ಮಾಡಬಹುದು. ನಾವು ನಮ್ಮ ಜೀವನದಲ್ಲಿ ತಪ್ಪುಗಳನ್ನು ತುಂಬ ಬಾರಿ ಮಾಡಿರುತ್ತೇವೆ. ಆದರೆ ನಾವು ಮಾಡಿರುವಂತಹ ಒಂದೇ ಒಂದು ದೊಡ್ಡ ತಪ್ಪು ಏನು ಎಂದರೆ ಮನುಷ್ಯರನ್ನು ಗುರುತಿಸುವುದರಲ್ಲಿ. ಯಾವ ಮನುಷ್ಯ ತಪ್ಪಾಗಿ ಯೋಚನೆಯನ್ನು ಮಾಡುತ್ತಾನೆ, ಯಾವ ವ್ಯಕ್ತಿ ಸರಿಯಿಲ್ಲ ಎನ್ನುವಂತಹ ಮಾಹಿತಿಯನ್ನು ಅವರನ್ನು ಗುರುತಿಸುವುದರಲ್ಲಿಯೇ ನಾವು ತುಂಬ ದೊಡ್ಡ ಹಾನಿಯನ್ನು ನಮ್ಮ ಜೀವನದಲ್ಲಿ ಮಾಡಿಕೊಂಡಿರುತ್ತೇವೆ. ತೋರಿಕೆ ಮತ್ತು ಸುಳ್ಳನ್ನು ಹೇಳಿ ವ್ಯವಹಾರ ಮಾಡಿ ಒಳ್ಳೆಯವರು ಎಂದು ಅನಿಸಿಕೊಳ್ಳುವುದಕ್ಕಿಂತ ನಿಜವನ್ನು ಮಾತನಾಡಿ ಶತ್ರುಗಳನ್ನು ಮಾಡಿಕೊಳ್ಳುವುದು ಉತ್ತಮ. ಏಕೆಂದರೆ ಸುಳ್ಳಿಗೆ ಬಹಳ ದಿನ ಇರಲು ಸಾಧ್ಯವಿಲ್ಲ. ಆದರೆ ಸತ್ಯ ಎನ್ನುವುದು ನಮ್ಮ ಉಸಿರು ಇರುವವರೆಗೂ ನಮ್ಮ ಜೊತೆಯಲ್ಲಿಯೇ ಇರುತ್ತದೆ. ಯಾರು ಸತ್ಯ ಹಾಗೂ ನಿಷ್ಠೆಯ ಮಾರ್ಗದಲ್ಲಿ ಜೀವನವನ್ನು ನಡೆಸುತ್ತಾರೆಯೋ ಅವರ ಬಳಿ ಆ ಭಗವಂತನು ಇದ್ದೇ ಇರುತ್ತಾನೆ, ನೆನಪಿರಲಿ. ಯಾರು ಅನ್ಯಾಯದ ಮಾರ್ಗದಲ್ಲಿ ಜೀವನವನ್ನು ನಡೆಸುತ್ತಾರೆಯೋ, ಯಾರು ಸುಳ್ಳನ್ನೇ ಅತಿಯಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರುತ್ತಾರೆಯೋ ಅವರಿಗೆ ಈ ಕ್ಷಣದಲ್ಲಿ ಅಥವಾ ಆ ಕ್ಷಣದಲ್ಲಿ ಸುಖ ಎನ್ನುವುದು ಸಿಕ್ಕರೂ ಕೂಡ ಅವರು ಬಹಳ ದಿನ ಬದುಕಲು ಸಾಧ್ಯವಿಲ್ಲ.
ಯಾವುದಾದರೂ ಸಂಬಂಧಗಳು ನಮ್ಮ ಕಣ್ಣೀರನ್ನು ತರಿಸಲು ಶುರು ಮಾಡಿದರೆ ಆಗ ನಾವು ಅವರನ್ನು ಸ್ವಲ್ಪ ದೂರದಲ್ಲಿ ಇಡುವುದನ್ನು ಕಲಿತಾಗ ಮಾತ್ರ ನಮ್ಮ ಜೀವನ ಎನ್ನುವುದು ಸರಳವಾಗುವುದು. ಒಬ್ಬರನ್ನ ತುಂಬ ಯೋಚಿಸುತ್ತಾ ಇದ್ದರೆ ಅವರು ನಮ್ಮ ಕನಸಿನಲ್ಲಿ ಬರುತ್ತಾರೆ ಎಂದು ಹೇಳುತ್ತಾರೆ. ಹಾಗಾದರೆ ಅವರನ್ನು ನಾವು ತುಂಬ ಇಷ್ಟಪಟ್ಟಾಗ ಅವರು ನಮ್ಮ ಜೀವನದಲ್ಲಿ ಏಕೆ ಬರಲು ಸಾಧ್ಯವಿಲ್ಲ? ಸರಿಯಾದ ಸಮಯ, ಸರಿಯಾದ ದಾರಿ. ಸಮಯದ ಬಗ್ಗೆ ಜ್ಞಾನವೇ ಇಲ್ಲ ಎಂದಾದ ಮೇಲೆ ಹುಟ್ಟುವಂತಹ ಸೂರ್ಯನು ಮುಳುಗುವ ಹಾಗೆ ಕಾಣಿಸುತ್ತದೆ. ಹಾಗಾಗಿ ಸಮಯವನ್ನು ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳಿ. ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಮಾಡಿಕೊಳ್ಳಿ. ಜ್ಞಾನ ಮತ್ತು ಸಮಯದ ಅರಿವು ನಿಮ್ಮಲ್ಲಿ ಇದ್ದರೆ ನೀವು ಜೀವನದ ಅತ್ಯುನ್ನತ ಸ್ಥಾನಕ್ಕೆ ತಲುಪುತ್ತೀರಾ. ಏಕೆಂದರೆ ಸಮಯ ಎನ್ನುವುದು ಯಾವ ರೀತಿಯಾಗಿ ಮಹತ್ವವನ್ನು ನೀಡಬೇಕು ಎನ್ನುವುದನ್ನು ಕಲಿಸಿದರೆ, ಜ್ಞಾನ ಎನ್ನುವುದು ಯಾವಾಗ, ಹೇಗೆ, ಎಲ್ಲಿ, ಹೇಗೆ ಮಾತನಾಡಬೇಕು, ಯಾವ ರೀತಿಯಾಗಿ ಮಾತನಾಡಬೇಕು ಎನ್ನುವುದನ್ನು ಕಲಿಸಿಕೊಡುತ್ತದೆ. ಮಾತು ಬಲ್ಲವನಿಗೆ ಜಗಳವಿಲ್ಲವೆಂದು ಹೇಳುತ್ತಾರೆ. ಹಾಗಾಗಿ ಮಾತನ್ನು ಕಲಿತರೆ ನೀವು ಎಲ್ಲವನ್ನ ಗೆದ್ದಂತೆ ಅರ್ಥ. ಎಷ್ಟು ಬೇಕೋ ಅಷ್ಟೇ ಪ್ರಶಂಸೆಯನ್ನು ಮಾಡಿ, ಅಂದರೆ ಅಪಮಾನ ಮಾತ್ರ ತುಂಬ ಯೋಚನೆಯನ್ನು ಮಾಡಿ ಮಾಡಬೇಕು. ಏಕೆಂದರೆ ಇದು ಎಂತಹ ಋಣವೆಂದರೆ ಸಮಯ ಬಂದಾಗ ಬಡ್ಡಿ ಸಮೇತವಾಗಿ ಹಿಂತಿರುಗುತ್ತದೆ. ಹಾಗಾಗಿ ನಾವು ಜೀವನದಲ್ಲಿ ಯಾರಿಗಾದರೂ ಏನೇ ಮಾಡಿದರೂ ಕೂಡ ಸ್ವಲ್ಪ ಯೋಚನೆಯನ್ನು ಮಾಡಿ ಮಾಡಬೇಕು. ನಾವು ಒಳ್ಳೆಯದನ್ನು ಮಾಡಿದರೆ ಮರಳಿ ನಮಗೆ ಒಳ್ಳೆಯದೇ ಆಗುವುದು. ನಾವು ಕೆಟ್ಟದ್ದನ್ನು ಮಾಡಿದರೆ ನಮಗೆ ಮರಳಿ ಇನ್ನು ದುಪ್ಪಟ್ಟು ಕೆಟ್ಟದ್ದೇ ಆಗುವುದು. ನಾವು ಯಾವ ರೀತಿಯಾಗಿ ಯೋಚನೆಯನ್ನು ಮಾಡುತ್ತೇವೆಯೋ ಅದೇ ರೀತಿಯಾಗಿ ನಮ್ಮ ಜೀವನದ ಕಾರ್ಯಗಳು ರೂಪಿತಗೊಳ್ಳುವುದು. ಹಾಗೆಯೇ ನಾವು ಯಾವ ರೀತಿಯಾಗಿ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸುತ್ತೇವೆಯೋ ನಮಗೂ ಕೂಡ ಕೆಟ್ಟದ್ದನ್ನು ಬಯಸುವರು ಹುಟ್ಟೇ ಹುಟ್ಟಿರುತ್ತಾರೆ ಎನ್ನುವುದನ್ನು ಎಂದಿಗೂ ಮರೆಯಬೇಡಿ. ಮನುಷ್ಯ ತನ್ನ ಜೀವನದಲ್ಲಿ ಎರಡು ವಸ್ತುಗಳಿಂದ ತನ್ನ ಎಲ್ಲ ಸಂಬಂಧಗಳನ್ನು ಕಳೆದುಕೊಳ್ಳುತ್ತಾನೆ. ಒಂದು, ಇತರರಿಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳದೇ ಇರುವುದು. ಇನ್ನೊಂದು ತನ್ನ ಸ್ವಾಭಿಮಾನ. ಇತರರಿಗೆ ಯಾವಾಗ ವ್ಯಕ್ತಿ ಅರ್ಥವನ್ನು ಮಾಡಿಕೊಳ್ಳುತ್ತಾನೆಯೋ ಆಗ ಯಾವ ಸಂಬಂಧಗಳಲ್ಲಿಯೂ ಕೂಡ ಬಿರುಕು ಬರಲು ಸಾಧ್ಯವೇ ಆಗುವುದಿಲ್ಲ. ಹಾಗೂ ಸ್ವಾಭಿಮಾನ, ಕೆಲವೊಂದು ಕಡೆ ಸಂಬಂಧಗಳಲ್ಲಿ ಸ್ವಾಭಿಮಾನವನ್ನು ಅಡ್ಡಕ್ಕೆ ತರಲೇಬಾರದು. ಸಂಬಂಧಗಳು ಉಳಿಯುತ್ತದೆ ಎನ್ನುವುದಾದರೆ ನಮ್ಮ ಸ್ವಾಭಿಮಾನವನ್ನು ಬದಿಗೊತ್ತಿ ನಾವು ತಲೆಬಾಗುವುದರಲ್ಲಿ ಅರ್ಥವಿರುತ್ತದೆ. ಏಕೆಂದರೆ ಸಂಬಂಧಗಳು ಬಹಳ ಮುಖ್ಯ. ಇಲ್ಲ, ನಮ್ಮ ಸ್ವಾಭಿಮಾನವೇ ಮುಖ್ಯ ಎನ್ನುವುದಾದರೆ ಅಲ್ಲಿ ಸಂಬಂಧಗಳು ಉಳಿಯಲು ಸಾಧ್ಯವೇ ಇಲ್ಲ. ನಾವು ಇನ್ನೊಬ್ಬರ ಮೇಲೆ ದ್ವೇಷವನ್ನು ಸಾಧಿಸುವುದರಲ್ಲಿ ಏನಿದೆ? ಪ್ರೀತಿ ಮತ್ತು ಸಂತೋಷದಿಂದ ಜೀವನವನ್ನು ಸಾಗಿಸಿ. ಏಕೆಂದರೆ ಈ ಜಗತ್ತು ನಮ್ಮ ಮನೆಯಲ್ಲ, ನಿಮ್ಮ ಮನೆಯೂ ಕೂಡ ಅಲ್ಲ.
ನಾವು ಇಲ್ಲಿ ಬಂದಿರುವುದು ಕೇವಲ ನಮ್ಮ ಆಯಸ್ಸು ಇದ್ದಷ್ಟು ಮಾತ್ರ. ಇಲ್ಲಿ ನಾವು ಏನೇ ಗಳಿಸಿದರೂ ಕೂಡ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಯಾವುದೇ ಸಂಬಂಧಗಳನ್ನು ನಾವು ಗಳಿಸಿದರೂ ಕೂಡ ಜೊತೆಗೆ ಯಾರೂ ಬರಲು ಸಾಧ್ಯವಿಲ್ಲ. ನಾವು ತೆಗೆದುಕೊಂಡು ಹೋಗುವುದು ನಮ್ಮ ಕರ್ಮ ಫಲಗಳನ್ನು ಮಾತ್ರ. ವ್ಯಕ್ತಿ ಇದ್ದಾಗ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಆತ ಹೋದ ಮೇಲೂ ಕೂಡ ಜನರು ನೆನೆಸಿಕೊಳ್ಳುತ್ತಾರೆ. ಅದೇ ವ್ಯಕ್ತಿ ಇದ್ದಾಗ ಕೆಟ್ಟ ಕೆಲಸಗಳನ್ನು ಮಾಡಿದರೆ ಆತ ಹೋದ ಮೇಲೂ ಕೂಡ ಆತನನ್ನು ಬೈಯಲು ಪ್ರಾರಂಭ ಮಾಡುತ್ತಾರೆ. ಹಾಗಾಗಿ ನೀನು ಜೀವನದಲ್ಲಿ ಹೇಗೆ ಇರಬೇಕು ಎನ್ನುವುದನ್ನು ಮೊದಲು ಅರ್ಥ ಮಾಡಿಕೋ. ನಿಮ್ಮ ಯೋಚನೆಗಳು ಸರಿಯಾಗಿ ಇದ್ದರೆ ನೀವು ಮಾಡುವಂತಹ ಎಲ್ಲ ಕೆಲಸಗಳು ಒಳ್ಳೆಯದಾಗಿಯೇ ಕಾಣಿಸುತ್ತದೆ, ನಿಮಗೆ ಒಳ್ಳೆಯದೇ ಆಗುತ್ತದೆ. ನಿಯತ್ತು ನಿಮ್ಮ ಬಳಿ ಇದ್ದರೆ ಎಲ್ಲ ಕೆಲಸಗಳು ನಿಮ್ಮ ಗುರಿಯನ್ನು ನೀವು ತಲುಪಲು ಸಹಕಾರಿಯಾಗುವುದು. ಹಾಗಾಗಿ ನಿಯತ್ತು ಮತ್ತು ಮನಸ್ಸು ಎನ್ನುವುದು ಸದಾ ಒಳ್ಳೆಯದಾಗಿಯೇ ಇರಬೇಕು. ವಿಶ್ವಾಸ ಎನ್ನುವುದು ಇರಲೇಬೇಕು ಆ ಭಗವಂತನ ಮೇಲೆ. ಭಗವಂತನ ನಿರ್ಧಾರಗಳು ಯಾವಾಗಲೂ ನಮ್ಮ ನಿರ್ಧಾರಕ್ಕಿಂತ ಉತ್ತಮವಾಗಿಯೇ ಇರುತ್ತದೆ. ಆತ ಒಬ್ಬ ವ್ಯಕ್ತಿಗೆ ಯಾವ ಸಮಯದಲ್ಲಿ ಕೈ ಹಿಡಿಯಬೇಕು, ಯಾವಾಗ ಕೈ ಬಿಡಬೇಕು ಎನ್ನುವುದನ್ನು ತುಂಬ ಚೆನ್ನಾಗಿ ಅರಿತಿರುತ್ತಾನೆ. ನಾವು ಎಷ್ಟೇ ಆದರೂ ಮಾನವ ಮಾನವನೇ, ದೇವರು ದೇವರೇ. ನಿಮ್ಮನ್ನು ನೋಡಿ ಯಾರು ಹೊಟ್ಟೆ ಕಿಚ್ಚನ್ನು ಪಡುತ್ತಾರೆಯೋ ಅವರನ್ನು ಎಂದಿಗೂ ಜೀವನದಲ್ಲಿ ದ್ವೇಷಿಸಲು ಹೋಗಲೇಬೇಡಿ. ಏಕೆಂದರೆ ಇಂತಹ ಜನರೇ ನೀವು ಅವರಿಗಿಂತ ತುಂಬ ಉತ್ತಮರು ಎನ್ನುವಂತಹ ಭಾವನೆಯನ್ನು ನಮ್ಮ ಜೀವನದಲ್ಲಿ ಹುಟ್ಟು ಹಾಕುತ್ತಾರೆ. ಹಾಗಾಗಿ ಯಾರ ಒಂದು ಹೃದಯದಲ್ಲಿ ಪ್ರೀತಿ ಎನ್ನುವುದು ಮೂಡಿರುತ್ತದೆಯೋ ಅವರು ಬೇರೆಯವರ ಹೃದಯದಲ್ಲಿ ಪ್ರೀತಿಯನ್ನೇ ಹುಟ್ಟು ಹಾಕುತ್ತಾರೆ. ಆ ಹೃದಯವನ್ನು ಪ್ರೀತಿಯಿಂದ ತುಂಬಲು ಸದಾ ಕಾಯುತ್ತಾ ಇರುತ್ತಾರೆ. ಯಾರ ಮನಸ್ಸಿನ ಭಾವವು ನಿಷ್ಕಲ್ಮಶವಾಗಿ ಇರುತ್ತದೆಯೋ ಅವರ ಎಲ್ಲ ಕೆಲಸಗಳು ಸರಳವಾಗಿ ಸಾಗುತ್ತಾ ಇರುತ್ತದೆ. ಏಕೆಂದರೆ ಮನಸ್ಸಿನಲ್ಲಿ ಒಂದು ಮಾತಿನಲ್ಲಿ ಕಲ್ಮಶವೇ ಇರುವುದಿಲ್ಲ. ಹಾಗಾಗಿ ಯಾರನ್ನು ನಂಬಿ ನಾವು ಈ ಭೂಮಿಯ ಮೇಲೆ ಬಂದಿರುವುದಿಲ್ಲ. ಅಂದಾದ ಮೇಲೆ ಯಾರನ್ನೋ ನಂಬಿ ಏಕೆ ನಾವು ನಮ್ಮ ಜೀವನವನ್ನು ನಡೆಸಬೇಕು ಅಲ್ಲವೇ? ನಾವು ಬಂದಿರುವುದೇ ನಮಗಾಗಿ, ನಮ್ಮ ಜೀವನವನ್ನು ನಡೆಸುವುದಕ್ಕಾಗಿ. ಯಾರ ಮೇಲೂ ಕೂಡ ಜೀವನವನ್ನು ಅವಲಂಬಿತರಾಗಿ ನಡೆಸಲು ಹೋಗಲೇಬೇಡಿ. ಜೀವನದಲ್ಲಿ ಸರಿಯಾದ ವ್ಯಕ್ತಿ ಸಿಗುವುದು ಬಹಳ ವಿರಳ. ಆದರೆ ಮುಖವಾಡ ಹಾಕಿರುವಂತಹ ವ್ಯಕ್ತಿಗಳು ತುಂಬಾನೇ ಸಿಗುತ್ತಾ ಹೋಗುತ್ತಾರೆ ಜೀವನದಲ್ಲಿ. ಈ ಜೀವನದಲ್ಲಿ ನಾವು ಯಾರನ್ನೂ ಕೂಡ ಸುಲಭವಾಗಿ ನಂಬಲು ಹೋಗಲೇಬಾರದು. ಏಕೆಂದರೆ ನನ್ನಿಂದ ಎಲ್ಲವನ್ನ ಪಡೆದುಕೊಂಡು ತಿಳಿದುಕೊಂಡು ನನಗೆ ಮೋಸ ಮಾಡುವಂತಹ ಜನರು ಈ ಪ್ರಪಂಚದಲ್ಲಿ ಹೆಚ್ಚಾಗಿ ಇದ್ದಾರೆ. ಪ್ರಾಮಾಣಿಕವಾಗಿ ಇರುವಂತಹ ಜನರು ಸಿಗಲು ಬಹಳ ಕಷ್ಟಪಡಬೇಕಾಗುತ್ತದೆ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ಪ್ರಾಮಾಣಿಕವಾಗಿ ಇರುವಂತಹ ವ್ಯಕ್ತಿಗಳು ಸಿಕ್ಕರೆ ಅದು ನಿಮ್ಮ ಅದೃಷ್ಟವೇ ಸರಿ. ಅಂಥವರನ್ನು ಎಂದಿಗೂ ಜೀವನದಿಂದ ಕಳೆದುಕೊಳ್ಳಲು ಹೋಗಲೇಬೇಡಿ. ನೀನು ಜೀವನದಲ್ಲಿ ಗೆದ್ದು ತೋರಿಸಬೇಕು. ನಿನಗೋಸ್ಕರ ಅಲ್ಲ, ನಿನ್ನನ್ನು ಅವಮಾನಿಸಿದವರಿಗೋಸ್ಕರನೂ ಅಲ್ಲ, ನಿನ್ನ ಮೇಲೆ ನಂಬಿಕೆ ಇಟ್ಟವರಿಗೋಸ್ಕರ, ನಿನ್ನನ್ನು ನಂಬಿದವರಿಗೋಸ್ಕರ ನೀನು ಗೆಲುವನ್ನು ಸಾಧಿಸಬೇಕು.
ಜೀವನದಲ್ಲಿ ನಾವು ಯಾರಿಗೆ ಬೇಕಾದರೂ ಕ್ಷಮಿಸಬಹುದು, ಆದರೆ ನಮ್ಮ ಸಹಾಯವನ್ನೇ ತೆಗೆದುಕೊಂಡು ನಮಗೆ ಮೋಸವನ್ನು ಮಾಡುವಂತಹ ಜನರನ್ನು ಎಂದಿಗೂ ಕ್ಷಮಿಸಲು ಹೋಗಲೇಬಾರದು. ಜೀವನದಲ್ಲಿ ಯಾರಾದರೂ ತಪ್ಪು ಮಾಡಿದಾಗ ತಪ್ಪಿಗೆ ತಕ್ಕ ರೀತಿಯ ಕ್ಷಮೆ ಎನ್ನುವುದು ಇದ್ದೇ ಇರುತ್ತದೆ. ಆದರೆ ಮೋಸವನ್ನು ಮಾಡಿದಾಗ ಆ ಮೋಸಕ್ಕೆ ಕ್ಷಮೆ ಎನ್ನುವುದು ಇರಲು ಸಾಧ್ಯವೇ ಇಲ್ಲ. ಕಾಲ ಎನ್ನುವುದು ಯಾರಿಗೂ ಕಾಯಲು ಸಾಧ್ಯವೇ ಇಲ್ಲ. ಇವತ್ತು ಅವರದ್ದಾಗಿದ್ದರೆ ನಾಳೆ ನಮ್ಮದಾಗುತ್ತದೆ. ತಾಳ್ಮೆ ಎನ್ನುವುದು ಜೀವನದಲ್ಲಿ ಇರಬೇಕು. ಮೂರ್ಖರ ಸಂತೆಯಲ್ಲಿ ಮೌನವಾಗಿ ಇರಬೇಕಂತೆ, ಬುದ್ಧಿವಂತರ ಸಂತೆಯಲ್ಲಿ ಬುದ್ಧನಂತೆ ಇರಬೇಕಂತೆ, ಸಂಬಂಧಿಕರ ಜೊತೆ ಸಂಸ್ಕಾರದಿಂದ ಇರಬೇಕಂತೆ. ಮಿಂಚಿ ಒಂದು ದಿನ ಮರೆಯಾಗಿ ಬಿಡಬೇಕು. ಆ ಮಿಂಚನ್ನು ಇಡೀ ಪ್ರಪಂಚವೇ ಬೆರಗಾಗಿ ನೋಡಬೇಕು. ಆ ರೀತಿಯ ಕೆಲಸವನ್ನು ನಾವು ನಮ್ಮ ಜೀವನದಲ್ಲಿ ಮಾಡುತ್ತಾ ಸಾಗಬೇಕು. ಎಲ್ಲಿಂದ ನಮ್ಮಲ್ಲಿ ಅಹಂಕಾರ ಎನ್ನುವುದು ಆರಂಭವಾಗುತ್ತದೆಯೋ ಅಲ್ಲಿಂದ ಜ್ಞಾನ ಅಂತ್ಯವಾಗುತ್ತಾ ಸಾಗುವುದು. ಎಲ್ಲಿಂದ ಜ್ಞಾನ ಅಂತ್ಯವಾಗುವುದೋ ಅಲ್ಲಿಂದ ಸರ್ವನಾಶ ಆರಂಭವಾಗುವುದು. ಹಾಗಾಗಿ ಜೀವನದಲ್ಲಿ ಅಹಂಕಾರ ಬಂದಿತು ಎನ್ನುವುದಾದರೆ ಅದನ್ನು ಖಂಡಿತವಾಗಿಯೂ ಆ ಕ್ಷಣದಲ್ಲಿಯೇ ಸರ್ವನಾಶ ಮಾಡಿ. ಆಗ ಮಾತ್ರ ನೀವು ಜೀವನದಲ್ಲಿ ಮುಂದೆ ಬರಲು, ಬೆಳೆಯಲು ಸಾಧ್ಯವಾಗುವುದು. ಕಟ್ಟಿಗೆ ಸುಟ್ಟಾಗ ಬೂದಿಯಾಗುತ್ತದೆ, ಆದರೆ ಇಟ್ಟಿಗೆ ಸುಟ್ಟಾಗ ಗಟ್ಟಿಯಾಗುತ್ತದೆ. ಕಷ್ಟಗಳನ್ನು ಎದುರಿಸಿ ಮುನ್ನುಗ್ಗಿದಾಗ ಮಾತ್ರ ಜೀವನದಲ್ಲಿ ಸುಟ್ಟ ಇಟ್ಟಿಗೆಯಂತೆ ಗಟ್ಟಿಯಾಗಲು ಸಹಕಾರಿಯಾಗುವುದು. ಕಷ್ಟಗಳು ಬರುವುದು ಸಹಜ, ಆದರೆ ಆ ಕಷ್ಟಗಳನ್ನು ಮೆಟ್ಟಿ ನಿಂತಾಗ ಮಾತ್ರ ಜೀವನ ಏನು ಎನ್ನುವುದು ನಮಗೆ ಅರಿವಿಗೆ ಬರುವುದು. ಜೀವನದಲ್ಲಿ ಒಂಟಿಯಾಗಿ ಬದುಕುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಏಕೆಂದರೆ ಯಾರು ಯಾವಾಗ ಯಾವ ಸಂದರ್ಭಗಳಲ್ಲಿ ನಮ್ಮನ್ನು ಒಂಟಿಯಾಗಿ ಬಿಟ್ಟು ಹೋಗುತ್ತಾರೆ ಎನ್ನುವುದನ್ನು ಹೇಳಲು ಸಾಧ್ಯವೇ ಇಲ್ಲ. ನಾವು ಬಂದಿರುವುದು ಒಂಟಿಯಾಗಿ, ಹೋಗುವುದು ಒಂಟಿಯಾಗಿ. ಜೀವನದ ಪಯಣದಲ್ಲಿ ಸಂಬಂಧಗಳು ಕೇವಲ ಆ ಕ್ಷಣಕ್ಕೆ ಮಾತ್ರ. ಹಣದಿಂದ ಬರುವಂತಹ ಗೌರವ ದೀಪದ ಬೆಳಕಿನಂತೆ. ದೀಪದ ಎಣ್ಣೆ ಇರುವವರೆಗೆ ಮಾತ್ರ ದೀಪ ಬೆಳಗಲು ಸಾಧ್ಯವಾಗುವುದು. ಹಾಗಾಗಿ ನಮ್ಮ ಬಳಿ ಹಣ ಇದ್ದರೆ ಮಾತ್ರ ನಮಗೆ ಗೌರವ ಎನ್ನುವುದು ಸಿಗಲು ಸಾಧ್ಯ. ಯಾವಾಗ ನಮ್ಮ ಬಳಿ ಹಣ ಇರುವುದಿಲ್ಲವೋ ಎಲ್ಲ ಸಂಬಂಧಗಳು ನಮ್ಮಿಂದ ದೂರ ಸಾಗುವುದು. ಒಳ್ಳೆಯತನಕ್ಕೆ ಇರುವಂತಹ ಗೌರವ ಸೂರ್ಯನಂತೆ ಸೃಷ್ಟಿ ಇರುವವರೆಗೆ ಬೆಳಗುತ್ತಲೇ ಇರುತ್ತದೆ. ಆ ಒಳ್ಳೆಯತನವನ್ನು ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಿಕೊಳ್ಳಿ. ವೈರಿಗಳಿಂದ ಭಯವಾಗುವುದಿಲ್ಲ, ಏಕೆಂದರೆ ಅವರು ಎದುರಿನಿಂದ ದಾಳಿ ಮಾಡುತ್ತಾರೆ. ಆದರೆ ನಮ್ಮವರು ಎಂದುಕೊಂಡವರೇ ನಮ್ಮನ್ನು ಹಿಂದೆಯಿಂದ ಚೂರಿ ಹಾಕುತ್ತಾರೆ. ಬಯಸದೇ ಬರುವಂತಹ ನೋವು ನಿನ್ನ ಬದುಕಿನಲ್ಲಿ ದಿಕ್ಕನ್ನೇ ಬದಲಾಯಿಸಿ ಬಿಡುತ್ತದೆ. ಕಟುಕರಿಗೆ ಜೀವನದಲ್ಲಿ ಎಂದಿಗೂ ಕೂಡ ಕನಿಕರವನ್ನು ತೋರಿಸಲು ಹೋಗಲೇಬಾರದು. ಯೋಗ್ಯರಿಗೆ ಮಾತ್ರ ಸಹಾಯವನ್ನು ಮಾಡಬೇಕು. ಅಯೋಗ್ಯರಿಗೆ ಸಹಾಯವನ್ನು ಮಾಡಲು ಎಂದಿಗೂ ಹೋಗಬಾರದು. ನೋಯಿಸಿದವರನ್ನು ಎಂದಿಗೂ ಮರೆಯಲು ಹೋಗಲೇಬಾರದು. ನಮಗೆ ಬೆಲೆ ಕೊಡದವರ ಸನಿಹ ಇರಲೇಬಾರದು. ಮಾತು ತಪ್ಪಿದವರನ್ನು ಮತ್ತೆ ನಂಬಲು ಹೋಗಲೇಬಾರದು.
ಹಾಗಾಗಿ ನಮ್ಮ ಜೀವನದಲ್ಲಿ ಏನೇ ಘಟನೆಗಳು ಜರುಗಿದರೂ ಕೂಡ ಅದು ನಮ್ಮ ಒಳ್ಳೆಯದಾಗಿಯೇ ಇರುತ್ತದೆ ಎನ್ನುವ ಸತ್ಯವನ್ನು ಅರಿತಿರಬೇಕು. ಆಗುವುದೆಲ್ಲ ಒಳ್ಳೆಯದೇ ಆಗುವುದು, ಜರುಗುವುದೆಲ್ಲ ಒಳ್ಳೆಯದೇ ಜರುಗುವುದು. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದೇ ಆಗುವುದು. ಇನ್ನು ಇದೇ ರೀತಿಯಾಗಿ ಇರುವಂತಹ ಶ್ರೀಕೃಷ್ಣ ಪರಮಾತ್ಮನ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ. ಕರುನಾಡಿಗೆ.